ಬನಶಂಕರಿ ವಾರ್ಡಿನ ಯಾರಬ್ ನಗರದಲ್ಲಿ ಆದರ್ಶ ಸೇವಾ ಕೇಂದ್ರ ಫೌಂಡೇಶನ್ ವತಿಯಿಂದ ಮೆಗಾ ಉದ್ಯೋಗ ಮೇಳ ಕಾರ್ಯಕ್ರಮವನ್ನು ಫೌಂಡೇಶನ್ನ ಸಂಸ್ಥಾಪಕರಾದ ಮಹಮ್ಮದ್ ಅಕ್ಬರ್ ಅವರು ಏರ್ಪಡಿಸಿದ್ದರು. ನೂರಾರು ವಿದ್ಯಾರ್ಥಿಗಳು ಆಗಮಿಸಿ ಕೆಲಸ ಸ್ಥಳದಲ್ಲಿ ಸಿಕ್ಕಿರುವುದಕ್ಕೆ ಖುಷಿಪಟ್ಟು ಫೌಂಡೇಶನ್ಗೆ ಧನ್ಯವಾದ ಹೇಳಿದರು. ಸ್ಥಳೀಯ ಕಾಂಗ್ರೆಸ್ ಮುಖಂಡರು, ಫೌಂಡೇಶನ್ನ ಪದಾಧಿಕಾರಿಗಳು ಭಾಗವಹಿಸಿದರು.
ಸರ್, ನನ್ನ ಹೆಸರು ಡಾಕ್ಟರ್ ಮೊಹಮ್ಮದ್ ಅಕ್ಬರ್ ಅಂತ. ನಾನು ಆದರ್ಶ ಸೇವಾ ಕೇಂದ್ರ ಫೌಂಡೇಶನ್ ಫೌಂಡರ್ ಆ್ಯಂಡ್ ಪ್ರೆಸಿಡೆಂಟ್. ನಮ್ಮ ಆದರ್ಶ ಸೇವಾ ಕೇಂದ್ರ ಫೌಂಡೇಶನ್ ವತಿಯಿಂದ ಸುಮಾರು ನಮ್ಮ ಆದರ್ಶ ಸೇವಾ 8 ವರ್ಷ ಆಯಿತು ಈ ಫೌಂಡೇಶನ್ ಓಪನ್ ಮಾಡಿ, ನಾವು ಉದ್ಘಾಟನೆ ಮಾಡಿದ ದಿವಸದಿಂದ ನಾವು ಒಂದು ವರ್ಷದಿಂದ ಫ್ರೀ ಫುಡ್ ಕ್ಯಾಂಪ್ ಮಾಡ್ತಾಯಿದ್ವಿ. ಊಟದ ಮೇಳ ಮಾಡಿದ್ವಿ. ಏನಂದರೆ ಡೈಲಿ ಊಟ ಕೊಡ್ತಾಯಿದ್ವಿ 800 ಜನಕ್ಕೆ ಮಧ್ಯಾಹ್ನ ಹೊತ್ತು. ಫ್ರೀ ಆಂಬುಲೆನ್ಸ್ ಕೊಟ್ಟಿದ್ದೀವಿ ಜನರಿಗೆ. ಆಮೇಲೆ ಯಾರಾದರೂ ಬಡವರು ಸತ್ತೋದ್ರೆ ಅವರಿಗೆ ಶಾಮಿಯಾನ, ಮಣ್ಣು ಮಾಡೋದು ದುಡ್ಡು ಎಲ್ಲ ನಾವು ಕೊಡ್ತಾ ಇದ್ದೀವಿ. ಆಮೇಲೆ ಈಗ ಈ ಉದ್ಯೋಗ ಮೇಳ ಅಂತ ಮಾಡಿದ್ದೀವಿ. ಏನಕ್ಕೆ ಅಂದರೆ ಈಗ ಯುವಕರು, ಓದಿರೋಂಥ ವಿದ್ಯಾವಂತರು ಇದು ಕೆಲಸ ಇಲ್ಲದೆ ಈ ನಶಾ ಅದು ಅದು ಮಾಡಿ ಎಲ್ಲ ಹಾಳಾಗ್ತವ್ರೆ. ಕೆಲಸ ಡಿಪ್ರೆಷನಲ್ಲಿ ಹೋಗಿ ಅದು ಮಾಡಬಾರ್ದು. ಅವ್ರು ಬ್ಯುಸಿ ಇರಲಿ, ಕೆಲಸ ಸಿಕ್ಕಲಿ, ಎಲ್ಲರಿಗೂ ಒಂದು ಉದ್ಯೋಗ ಸಿಗಲಿ ಅಂತ ಮಾಡಿದ್ದೀವಿ. ಇವಾಗವರೆಗೂ ನಾವು ಮಾಡಿದಂಥ ಬೃಹತ್ ಉದ್ಯೋಗ ಮೇಳದಲ್ಲಿ ಸುಮಾರು 750 ಜನ ವಿಸಿಟ್ ಮಾಡಿದ್ದಾರೆ. ಅದರಲ್ಲಿ ಸುಮಾರು 200 ಜನಕ್ಕೆ ಸೆಲೆಕ್ಟ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು ಅಂತ ನಾವು ಪ್ರಯತ್ನ ಪಡ್ತೀವಿ. ಹಾಗೆ ಈ ಉದ್ಯೋಗದಲ್ಲಿ ಆ ಸಿಕ್ಕಿದಂಥ 750 ಜನ ವಿಸಿಟ್ ಮಾಡಿದಾರಲ್ಲ, ಅದರಲ್ಲಿ ಆ 200 ಜನಕ್ಕೆ ಖಚಿತವಾಗಿ 100% ಸಿಗುತ್ತೆ. 3 ತಿಂಗಳು ಅವರು, 2 ತಿಂಗಳು ಟ್ರೈನಿಂಗ್ ಕೊಟ್ಟು ಮೂರನೇ ತಿಂಗಳು ಅವರಿಗೆ ಜಾಬ್ ಸೇರಿಸ್ಕೊಬಿಡ್ತಾರೆ ಕಂಪ್ನಿ ಅಂತ ಹೇಳಿ.
ಎಲ್ಲ MNC ಕಂಪ್ನಿನೇ ಹೆಂಗೆ ಸರ್? MNC ಕಂಪ್ನಿಗಳ ಇಲ್ಲ ಮಾಮೂಲಿ ಬೇರೆ ಬೇರೆ ಕಂಪ್ನಿಗಳ?
ಬೇರೆ ಬೇರೆ ಕಂಪ್ನಿ ಇದೆ. HDFC ಅವರು ಇದ್ದಾರೆ, SBI ಅವರು ಇದ್ದಾರೆ, ಆಮೇಲೆ ಇವರು ಇದ್ದಾರೆ, SKF ಇದ್ದಾರೆ, ITF ಇದ್ದಾರೆ. ಭಾಳಷ್ಟು ಕಂಪ್ನಿಗಳು ಇವಾಗ ಟೋಟಲ್ ಒಂದು 17 ಜನ ಇದ್ದಾರೆ ಸರ್.
ಉದ್ಯೋಗ ಮೇಳ ಇದು ಎಷ್ಟನೇ ಸರ್ ಮಾಡ್ತಾ ಇರೋದು ಸರ್ ನಿಮ್ದು?
ಸರ್, ಇದು ಫಸ್ಟ್ ಟೈಮ್ ನಾವು ಮಾಡಿರೋದು. ಇದು ಮೊದಲನೇ ಸಲ ನಮ್ಮ ಆದರ್ಶ ಸೇವಾ ಕೇಂದ್ರ ಫೌಂಡೇಶನ್ ವತಿಯಿಂದ ನಾವು ಮಾಡಿದ್ದೀವಿ ಸರ್.
ನೆಕ್ಸ್ಟ್ ಬೇರೆ ಬೇರೆ ಬ್ರಾಂಚಲ್ಲಿ, ಬೇರೆ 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 ಕಡೆ ವಾರ್ಡ್ಗಳ ಕ್ಷೇತ್ರದಲ್ಲಿ ಮಾಡ್ತೀರಾ ಹೆಂಗೆ ಸರ್ ನಿಮ್ದು?
ನೋಡೋಣ ಸರ್, ಪ್ರಯತ್ನ ಪಡೋಣ. ಸದ್ಯಕ್ಕೆ ಇಲ್ಲಿ ಮಾಡಿದ್ದೀವಿ. ಮೇಳ ಮಾಡೋದು ಅಷ್ಟು ಸುಲಭ ಇಲ್ಲ. ಯಾಕಂದರೆ ನಾವು ಯಾವುದು ಫಂಡಿಂಗು, ಸ್ಪಾನ್ಸರ್ ನಾವು ತೊಗೊಳಲ್ಲ ಸರ್. ನಮ್ಮ ಓನ್ ಸ್ವಂತ ದುಡ್ಡಲ್ಲಿ ಇದೆಲ್ಲ ನಾವು ಮಾಡ್ಕೊಂಡು ಬರೋದು. ನಾವು ಬಡವರಿಗೆ ಊಟ ಕೊಡೋದು ನಮ್ಮ ಸ್ವಂತ ದುಡ್ಡಲ್ಲೇ. ಯಾವುದು ಫಂಡಿಂಗ್ ಅದು ನಾವು ಈಸ್ಕೊಳ್ಳಲ್ಲ, ತೊಗೊಳಲ್ಲ. ನಮ್ಮ ಸ್ವಂತ ದುಡ್ಡಲ್ಲೇ ನಾವು ಮಾಡೋದು. ಈಗ ಜಾಬ್ ಮೇಳನೂ ನಮ್ಮ ಸ್ವಂತ ದುಡ್ಡು ಖರ್ಚಲ್ಲೇ ಇದೆಲ್ಲ ಮಾಡಿರೋದು ಸರ್. ನಮ್ಮ ಕೈಯಲ್ಲಿ ಎಷ್ಟು ಶಕ್ತಿ ಇರುತ್ತೆ, ಆದಷ್ಟು ಪ್ರಯತ್ನ ಪಡ್ತೀವಿ. ಪ್ರಯತ್ನ ಮಾಡಿ ಮಾಡ್ತೀವಿ ಸರ್.